ಆತ್ಮೀಯ ವೀಕ್ಷಕರೇ ನಮಸ್ಕಾರ. ಬಿಗ್ ಬಾಸ್ ಪ್ರೋಮೋ ಬಗ್ಗೆ, ನಿನ್ನೆ ಆಟದ ಬಗ್ಗೆ ಕೆಲವು ಮಾತುಗಳು, ಅದೇ ರೀತಿ ಇಂದಿನ ಪ್ರೋಮೋ ಬಗ್ಗೆ ನೋಡೋಣ. ಹಾಗೆ ಬಿಗ್ ಬಾಸಲ್ಲಿ ಬಹಳಷ್ಟು ವೋಟಿಂಗಲ್ಲಿ ಬಹಳಷ್ಟು ಏಳು ಬೀಳುಗಳು ನಡೀತಾ ಇದೆ ಅಂತ ಹೇಳ್ತಾರೆ. ಎಷ್ಟು ಸತ್ಯ ಎಷ್ಟು ಸುಳ್ಳು ಗೊತ್ತಿಲ್ಲ, ಆದರೆ ನಾವು ಈಗ ಇರುವ ಪರಿಸ್ಥಿತಿಯ ಬಗ್ಗೆ ಮಾತಾಡ್ತಾ ಇದ್ದೀವಿ, ರಿವ್ಯೂ ಮಾಡ್ತೇನೆ. ನಿನ್ನೆ ಮೂರು ಮಂದಿಗೆ ಒಂದು ವೇದಿಕೆ ಕಲ್ಪಿಸಿಕೊಟ್ಟಿದ್ದಾರೆ. ಅದೇ ರೀತಿ ಅವರ ಒಂದು ಸಣ್ಣ ಒಂದು ವಿಟಿಯನ್ನು ತೋರಿಸಿದ್ದಾರೆ, ಎಲ್ಲ ಫೋಟೋಗಳು ಫೋಟೋಗಳನ್ನು ತೋರಿಸಿದ್ದಾರೆ, ಅದು ಕಲಾಭಿಮಾನಿಗಳಿಗೂ ಕೂಡ ತೋರಿಸಿದ್ದಾರೆ. ಹಾಗೆ ಮುಂದಿನ ಇದರಲ್ಲಿ ಅವರು ತ್ರಿವಿಕ್ರಮ್ ಅವರು ಬಂದು ಅವರಿಗೆ ಬಿಗ್ ಬಾಸ್ ಅವರು ತಂದೆಯ ಸ್ಥಾನದಲ್ಲಿ ನಿಂತು ಕೆಲವು ವಿಷಯಗಳನ್ನು ಬರೆದು ಕಳಿಸಿರ್ತಾರೆ. ಅದು ಬಿಗ್ ಬಾಸ್ ಅವರೇ ಓದ್ತಾರೆ. ಅದರಲ್ಲಿ ಒಂದು ರೀತಿಯಲ್ಲಿ ಹೊಗಳಿ, ಬಹಳಷ್ಟು ಹೊಗಳಿ ಬರೀತಾರೆ. ಹೊಗಳಿ ಬರೆದಂದರೆ ಉತ್ತಮ, ಉತ್ತಮೋತ್ತಮ ಅಂತ ವೈಭವೀಕರಿಸ್ತಾರೆ. ನಿಜವಾಗಿ ಅಲ್ಲಿ ಎಲ್ಲ ಸ್ಪರ್ಧಿಗಳು ಉತ್ತಮ ರೀತಿಯಲ್ಲಿ ಆಡಿದ್ದಾರೆ. ಈಗ ತ್ರಿವಿಕ್ರಮ್ ಅವರು ಆಟ ಅಂತ ಬಂದರೆ ಉತ್ತಮವಾಗಿ ಆಡಿದ್ದಾರೆ, ಮನರಂಜನೆ ವಿಷಯದಲ್ಲಿ ಝೀರೋ ಆಗಿದ್ದಾರೆ. ಸತ್ಯ ಹೇಳ್ಬೇಕು, ರಿವ್ಯೂವಲ್ಲಿ ಕ್ಲಿ ನಾವು ಕ್ಲಿಯರ್ ಆಗಿ ಹೇಳ್ತೇವೆ. ನಾವು ಅದರಲ್ಲಿ ನಾವು ಯಾರನ್ನ ವಿರೋಧಿ ಅಲ್ಲ, ಯಾರ ಪರವೂ ಅಲ್ಲ. ಇದು ಮನರಂಜನೆ ವಿಷಯದಲ್ಲಿ ಝೀರೋ ಆಗಿದ್ದಾರೆ. ಅದೇ ರೀತಿ ಒಳ ರಾಜಕೀಯ ಬಹಳಷ್ಟು ಮಾಡಿದ್ದಾರೆ. ನಿಜವಾಗಿ ಬಹಳಷ್ಟು ನಾವು ನೋಡಿದ್ದೇವೆ ಅವರ ಆಟವನ್ನು, ನೋಡಿದವರಲ್ಲ, ಒಳ ರಾಜಕೀಯ ಬಹಳಷ್ಟು ಇದೆ. ನಂತರ ಬರ್ತಾರೆ ಮೋಕ್ಷಿತ ಅವರು. ಮೋಕ್ಷಿತ ಅವರು ಬಂದು ಅವರು ಕೆಲವು ವಿಷಯಗಳನ್ನು ಕಲಾಭಿಮಾನಿಗಳೊಂದಿಗೆ ಅಭಿಮಾನಿಗಳೊಂದಿಗೆ ಚರ್ಚಿಸ್ತಾರೆ. ಚರ್ಚಿಸಿ ಕೊನೆಗೆ ಅವರಿಗೂ ಕೂಡ ಬಿಗ್ ಬಾಸ್ನವರು ಅಂದರೆ ಬಿಗ್ ಬಾಸ್ನಿಂದ ಒಂದು ಉತ್ತಮ ರೀತಿಯ ಮೆಸೇಜ್ ಬಂದಿತ್ತು. ಸರಳತೆಯ ಸಾಕಾರ ಮೂರ್ತಿ, ಹೀಗೆ ಹಲವಾರು ಮೆಸೇಜ್ಗಳನ್ನು ಅವರು ಕಳಿಸಿದರು. ಹಾಗೆ ಮೋಕ್ಷಿತ್ ಅವರ ಬಗ್ಗೆ ನಾನು ಹೇಳಬೇಕಂದ್ರೆ, ಅವರು ಕೊನೆಯ ಕೊನೆಯ ಕ್ಷಣದಲ್ಲಿ ಉತ್ತಮ ರೀತಿಯಾಗಿ ಆಟ ಆಡಿದರು. ಆಟದಲ್ಲಿ ಒಂದು ಬಹಳಷ್ಟು ವಾರಗಳು ಆಟದಲ್ಲಿ ಏನೂ ಇರಲಿಲ್ಲ, ಅವ್ರ ಪಾಡಿಗೆ ಅವರಿದ್ದರು, ಒಂಥರ ಮೂಡಿಯಾಗಿದ್ದರು. ನಂತರ ಕೊನೆಯ ದಿನಗಳಲ್ಲಿ ಅದೇ ರೀತಿ ಟಾಪ್ ಸಿಕ್ಸಿಗೆ ಬಂದ ನಂತರ ಬಹಳ ಭರ್ಜರಿಯಾಗಿ ಆಡಿದರು. ಲಾಸ್ಟ್ ಒಂದೆರಡು ಮೂರು ವಾರ ಒಳ್ಳೆ ರೀತಿಯಲ್ಲಿ ಆಡಿದ ಕಾರಣ ಅವರು ಫಿನಾಲಿಗೆ ಬಂದಿದ್ದಾರೆ. ಅದೇ ರೀತಿ ಅದು ನಿಜವಾಗಿ ಹನುಮಂತ ಅವರ ಒಂದು ಕೃಪಾ ಕಟಾಕ್ಷ. ಹನುಮಂತ ಅವರು ಅಲ್ಲಿ ಧನರಾಜರವ್ರನ್ನ ಆಯ್ಕೆ ಮಾಡ್ಬೋದಿತ್ತು, ಏನು ತೊಂದರೆಯಲ್ಲಿತ್ತು ಮಾಡಿದರು. ಯಾಕಂದರೆ ಅವರು ಅವರ ಮೋಸ ಏನು ಮಾಡಿದ್ದಲ್ಲ ಅದು, ಆ ರೀತಿಯ ಮೋಸ ಎಲ್ಲರೂ ಅಲ್ಲಿ ನೋ ಅಲ್ಲಿರುವಂಥ ಎಲ್ಲರೂ, ತ್ರಿವಿಕ್ರಮ್ ಅವರು, ರಜತ್ ಅವರು, ಮೋಕ್ಷಿತ್ ಅವರು ಕೂಡ ಅದೇ ರೀತಿ ಆಟ ಆಡಿದರು. ಅಲ್ಲಿ ನೋಡಿದಾಗ, ವಿಡಿಯೋ ನೋಡಿದಾಗ ಇವರದ್ದು ಸ್ವಲ್ಪ ಜಾಸ್ತಿ ಇತ್ತು ಅಷ್ಟೇ ಬಿಟ್ಟರೆ ಅವರು ಒಪ್ಕೊಂಡಿದ್ದಾರೆ ನಾನು ಮಾಡಿದ್ದೇನೆ. ಅವರನ್ನು ಹನುಮಂತ ಅವರಿಗೆ ಆರಾಮಾಗಿ ಕಳಿಸ್ಬೋದಿತ್ತು ಫೈನಲ್ಗೆ, ಮೋಕ್ಷಿತ್ ಅವರ ಬದಲಿಗೆ ಅವ್ರನ್ನ ಕಳಿಸ್ಬೇಕು. ಆದರೆ ಮೋಕ್ಷಿತ್ ಅವ್ರನ್ನ ಕಳಿಸಿದ್ದಾರೆ, ನಮಗೇನು ಬೇಜಾರಿಲ್ಲ ಮೋಕ್ಷಿತ್ ಕಳಿಸಿ. ಅದು ಹನುಮಂತ ಅವರ ನಿರ್ಧಾರ, ಹನುಮಂತ ಅವರ ನಿರ್ಧಾರ ಏನಿದೆ ಆ ರೀತಿ ಮಾಡಿದ್ದಾರೆ. ಅದೇ ಕೊನೆಯದಾಗಿ ಹನುಮಂತ ಅವರು ಬಂದು ಕೂಡ ಕಲಾಭಿಮಾನಿಗಳ ಜೊತೆ ಮಾತಾಡಿದರು, ಅಭಿಮಾನಿಗಳ ಜೊತೆ. ಮೋಕ್ಷಿತ್ ಅವರಿಗೆ ಹೇಗೆ ವಿ ಟಿಯನ್ನು ಪ್ರಸಾರ ಮಾಡಿದ ರೀತಿ ಹನುಮಂತ ಅವರಿಗೂ ಕೂಡ ವಿ ಟಿಯನ್ನು ಪ್ರಸಾರ ಮಾಡಿ ವಿ ಟಿಯಲ್ಲಿ ಏನು ಬರ್ತದೆ ಅದನ್ನು ಮೂವರು ಕೂಡ ಅದೇ ರೀತಿ ಮಾತನಾಡಿದ್ದಾರೆ. ಹನುಮಂತ ಅವರಿಗೆ ಕೂಡ ಹನುಮಂತವರ ಆಟ ಉತ್ತಮವಾಗಿತ್ತು, ಅದರಲ್ಲಿ ಯಾವುದೇ ಕಳಪೆ ಅಂತ ಹೇಳುವಂಥದ್ದೇನಿಲ್ಲ. ಅದೇ ರೀತಿ ಅವರು ಮಾತಲ್ಲಿ ಎಲ್ಲೂ ಯಾರಿಗೂ ಏನು ಮಾತಾಡಿ ಹಾಳಾಗಲಿಲ್ಲ, ಅದೇ ರೀತಿ ಯಾರಿಗೂ ದ್ವೇಷ ಕಟ್ಟಿಕೊಳ್ಳಿಲ್ಲ.
ಉತ್ತಮ ರೀತಿ ಆಟ ಆಟ ಬಂದ ಕೂಡಲೇ ಉತ್ತಮವಾಗಿ ಆಡಿದ್ದಾರೆ, ಮನೋರಂಜನೆಯಲ್ಲಿ ಉತ್ತಮವಾಗಿ ಮಾಡಿದ್ದಾರೆ. ಉತ್ತಮ ಮತ್ತು ಉತ್ತಮೋತ್ತಮ ಅನ್ನೋದನ್ನು ಉತ್ತಮ ಅನ್ನೋದನ್ನು ತ್ರಿವಿಕ್ರಮ್ ಅವರಿಗೆ ಕೊಟ್ಟರೆ, ಉತ್ತಮೋತ್ತಮ ಅನ್ನೋದನ್ನು ಹನುಮಂತ ಅವರಿಗೆ ಖಂಡಿತವಾಗಿ ನೀಡ್ಬೋದು ಅಂತ ಒಂದು ಸ್ಪರ್ಧೆ. ಯಾಕಂದರೆ ಯಾರ ಬಗ್ಗೆ ಏನು ಮಾತಾಡಿದ್ರಲ್ಲ, ತ್ರಿವಿಕ್ರಮ್ ಅವ್ರದ್ದು ಹಲವಾರು ಕಡೆ ಅವರ ಬಗ್ಗೆ ಇವರು, ಇವ್ರ ಬಗ್ಗೆ ಇವರು ಹೇಳೋದು, ನೆಗೆಟಿವ್ ಕಮೆಂಟ್ ಮಾಡುವಂಥದ್ದು. ಅದೇ ರೀತಿ ರಜತ್ ಅವರ ಒಟ್ಟಿಗೆ ಸೇರಿಕೊಂಡು, ಮೊದಲು ಮೊದ ಮೊದಲು ರಂಜಿತ್ ಅವರೊಟ್ಟಿಗೆ ಸೇರಿಕೊಂಡು ಒಬ್ಬೊಬ್ಬ ವ್ಯಕ್ತಿಗಳನ್ನ ಹೀಯಾಳಿಸೋದು, ಇಂಥ ಕೆಲಸಗಳು ಹಲವಾರು ಮಾಡಿದ್ದಾರೆ. ನಾವು ಅದೆಲ್ಲ ನೆನಪಿಟ್ಟುಕೊಳ್ಬೇಕಾಗ್ತದೆ. ಒಂದು ವ್ಯಕ್ತಿಯ ವ್ಯಕ್ತಿತ್ವಕ್ಕೆ ನೀವು ಬೆಲೆ ಕೊಡಿ. ಅವರು ಆಟ ಆಡ್ತಾರೆ, ಚೆನ್ನಾಗಿದ್ದಾರೆ, ಅದೆಲ್ಲ ಮುಖ್ಯ ಅಲ್ಲ, ವ್ಯಕ್ತಿತ್ವ ಮುಖ್ಯ. ಬಿಗ್ ಬಾಸಲ್ಲಿ ಬಿಗ್ ಬಾಸು ವ್ಯಕ್ತಿತ್ವದ ಆಟ ಅಂತ ಮೊದಲಿಗೆ ಹೇಳಿದ್ದಾರೆ. ವ್ಯಕ್ತಿತ್ವ ಇಂಪಾರ್ಟೆಂಟ್ ಇರಬೇಕು. ಇಂದಿನ ಎಪಿಸೋಡಿನಲ್ಲಿ ರಜತ್ ಅವರಿಗೆ, ಮಂಜಣ್ಣ ಅವರಿಗೆ, ಭವ್ಯ ಅವರಿಗೆ ಒಂದು ಅವಕಾಶವನ್ನು ನೀಡ್ತಾರೆ ಅವರ ಅಭಿಮಾನಿಗಳ ಜೊತೆ ಮಾತಾಡಲಿಕ್ಕೆ. ಹಾಗೆ ಮೊದಲಿಗೆ ಭವ್ಯ ಅವರು ಬಂದು ನನ್ನನ್ನು ಕ್ಷಮಿಸಿ ಅಂತ ಕೇಳ್ತಾರೆ. ಖಂಡಿತವಾಗಿ ಕೇಳಲೇಬೇಕಾದ, ಯಾಕಂದರೆ ಬಹಳಷ್ಟು ತಪ್ಪು ಆಟಗಳನ್ನು ಆಡಿದ್ದಾರೆ. ಕೆಲವೆಲ್ಲ ಅವರ ವ್ಯಕ್ತಿತ್ವ ಕೂಡ, ಅವರ ಬಿಹೇವಿಯರ್ ಕೂಡ ಬಹಳ ಅಹಂಕಾರದಾಗಿತ್ತು. ಎಲ್ಲವೂ ಬಹಳಷ್ಟು ಈ ಆಟದಲ್ಲಿ ಮೋಸ, ಬಹಳಷ್ಟು ಒಂದೆರಡು ಮೂರು ನಾಲ್ಕು ಆಟಗಳಲ್ಲಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ದಿದ್ದಾರೆ. ಇಂಥದ್ದೆಲ್ಲ ಒಂದು ಇದ್ದ ಕಾರಣ ಅವ್ರು ಕ್ಷಮೆ ಕೇಳಲೇಬೇಕು. ಅವರಿಗೆ ಇಷ್ಟು ಓಟು ನೀಡಿ ಅವ್ರನ್ನ ಫೈನಲಿ ಕಳಿಸಿದ್ದಾರೆ ನೋಡಿ, ಅವ್ರನಿಗೆ ಮೆಚ್ಚಬೇಕು, ಅವರಿಗೆ ಅವಾರ್ಡ್ ಕೊಡಬೇಕು ನಿಜವಾಗಿ. ಯಾಕಂದರೆ ವ್ಯಕ್ತಿತ್ವದ ಆಟದಲ್ಲಿ ವ್ಯಕ್ತಿತ್ವವನ್ನು ಕಳ್ಕೊಂಡವರು. ಯಾಕಂದರೆ ಒಂದು ಒಂದು ಗೆಲುವಿಗಾಗಿ ಏನು ಬೇಕಾದ್ರೂ ಮಾಡ್ತೇನೆ ಅನ್ನುವಂಥ ನಿಟ್ಟಿಗೆ ಹನುಮಂತ ಅವರಿಗೆ ಅವರು ಹೊಡೆದದ್ದಿದೆಯಲ್ಲ, ಆ ಆ ದಿನವೇ ಅವ್ರನ್ನ ಹೊರಗೆ ಹಾಕಬೇಕಿತ್ತು. ಆವಾಗ ನಾನು ಬಿಗ್ ಬಾಸನ್ನು ಮೆಚ್ಚಿದ್ದೆ. ಅವರು ಅದನ್ನು ಮಾಡಲಿಲ್ಲ ಬಿಗ್ ಬಾಸನ್ನು. ರಂಜಿತ್ ಅವರು ದೂಡಿದಾಗ ಅವ್ರನ್ನ ಕಳಿಸಿದರು. ಹಿಂದೆ ಹಲವಾರು ಹಲವಾರು ಕೇಸುಗಳಿಗೆ ಅವರು ನಮ್ಮ ರವಿಯವರಿಗೆ, ಸಿಂಗರ್ ರವಿ ಇದ್ದಾರೆ, ಅವರಿಗೆ ಇವರು ಹೊಡೆದ್ರು. ಯಾರು ನಮ್ಮ ಹುಚ್ಚ ವೆಂಕಟ್ ಅವ್ರು ಹೊಡೆದಾಗ ಹುಚ್ಚ ವೆಂಕಟ್ ಅವ್ರನ್ನ ಹೊರಗೆ ಕಳಿಸಿಬಿಟ್ರು. ಅದು ನಿಜವಾಗಿ ಅದು ಸರಿಯಾಗಿದೆ ತೀರ್ಮಾನ. ಅದೇ ರೀತಿ ಮನ್ ಗೇಮ್ ಇರಲಿ ಏನೇ ಇರಲಿ, ಒಬ್ಬ ವ್ಯಕ್ತಿಯ ಮೇಲೆ ಅವರು ಕೈ ಮಾಡಿದ್ದಾರೆ, ಅವ್ರನ್ನ ಹೊರಗೆ ಹಾಕಲೇಬೇಕಿತ್ತು. ಇದು ಬಿಗ್ ಬಾಸ್ ಅವರ ದೊಡ್ಡ ತಪ್ಪು ನಾನು ಹೇಳ್ತೇನೆ. ಅದೇ ರೀತಿ ಏನು ಉತ್ತಮ ರೀತಿ ಆಟ ಆಡ್ಕೊಂಡಿದ್ದಂಥ ಧನರಾಜ್ ಅವರಿಗೆ ಒಂದು ಸಣ್ಣ ವಿಷಯ ಸಿಕ್ತು ಅಂತ ಅವ್ರನ್ನ ಅದನ್ನು ಆ ಸಮಯದಲ್ಲಿ ವೋಟಿಂಗ್ ಕಡಿಮೆ ಉಂಟು, ನಾವು ನೋಡಿದೇವಾ ವೋಟ್ ಎಷ್ಟು ಕಡಿಮೆ ಇದೆ ಏನಿದೆ, ವ್ಯಕ್ತಿತ್ವದ ಆಟ ಅಂದಮೇಲೆ ವ್ಯಕ್ತಿತ್ವ ಒಳ್ಳೆ ಇದೆಯಲ್ಲ, ಅವ್ರು ಒಪ್ಕೊಂಡ್ರಲ್ಲ ತಪ್ಪಾಗಿದೆ ಅಂತ ಅವ್ರನ್ನ ಹೊರಗೆ ಹಾಕಿದ್ರು. ಇವ್ರನ್ನ ಯಾಕೆ ಒಳಗಿಟ್ರು? ದತ್ತುಪುತ್ರಿ ಅಂತ ಹಲವಾರು ಮಾಧ್ಯಮಗಳು ಬರ್ತದೆ. ಇದು ನಿಮಗೆ ಕಳಪೆ, ನಿಜವಾಗಿ ಒಂದು ಕೆಟ್ಟ ಹೆಸರು ಬರ್ತದೆ. ಓಟ್ ಎಷ್ಟೇ ಬರಲಿ, ಆದರೆ ಶೋ ಬಗ್ಗೆ ಒಳ್ಳೆ ಅಭಿಪ್ರಾಯ ಬರ್ಬೇಕಾದ್ರೆ ನೀವು ಒಳ್ಳೆ ರೀತಿಯಲ್ಲಿ ಶೋ ನಡೆಸಬೇಕಾಗ್ತದೆ. ಆದ್ದರಿಂದ ಭವ್ಯವರು ತಪ್ಪು ಒಪ್ಪಿಕೊಂಡ್ರು ಒಪ್ಪಿಕೊಂಡ್ರು ಈಗ ಕಾಲ ಮಿಂಚಿದೆ, ಏನು ಹೇಳಿ ಬರಲ್ಲ. ತಪ್ಪು ಮಾಡ್ತಾ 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 ತಪ್ಪು ಒಪ್ಕೊಳ್ಳೋದು, ಮತ್ತೆ ಪುನಃ ಇನ್ನೀಗ ಒಂದು ಟಾಸ್ಕ್ ಕೊಟ್ಟರೆ ಅಲ್ಲೂ ತಪ್ಪು ಮಾಡ್ತಾರೆ. ಖಂಡಿತ ಅದೇನು ವ್ಯತ್ಯಾಸ ಆಗೋದಿಲ್ಲ. ಅವ್ರನ್ನ ಬಿಡೋಣ, ಅವ್ರದ್ದು ಅವರ ವಿಷಯ ಬೇಡ. ಅದೇ ರೀತಿ ಮುಂದಿನದಲ್ಲಿ ಇವರು ಮಂಜಣ್ಣ ಅವರು ಬಂದು, ನೀವು ನಮ್ಮ ನಾನೀಗ ತಿದ್ದುಕೊಂಡಿದ್ದೇನೆ, ನಾನು ಬಹಳ ಸಂಸಾರದ ಬಗ್ಗೆ ಕೆಲವೆಲ್ಲ ಇದು ಒಳ್ಳೆಯದೆ ಅಂದರೆ ಅವರ ಒಂದು ವ್ಯಕ್ತಿತ್ವದ ಬಗ್ಗೆ ಅವರು ಹೇಳಿದರು, ನಾನು ಬದಲಾಗಿದ್ದೇನೆ, ನನಗೆ ಉತ್ತಮ ರೀತಿಯ ಒಂದು ಸಪೋರ್ಟು ನಿಮ್ಮ ಮನೆ ಮಗನ ಥರ ನೀಡಿ ಅನ್ನುವಂಥ ರೀತಿಯಲ್ಲಿ ಅವರು ಹೇಳಿದರು. ರಜತ್ ಅವರು ನಾನು ಬದಲಾಗಬೇಕಾ ಕೇಳಿದ ಕೂಡಲೇ ಬಂದಂಥ ಕಲಾವಿದರು ನೀವು ರಜ ಬದಲಾಗೋದು ಬೇಡ ಅಂತಾರೆ. ಏನು ಹೇಳೋಣ ಇದಕ್ಕೆ? ಬದಲಾಗೋದು ಬೇಡ ಅಂದರೆ ಅವ್ರು ಮಾತಾಡುವಂಥ ಮಾತಿನ ರೀತಿಯೇ ಸರಿ ಇಲ್ಲ.
ಬದಲಾಗಬೇಡ ಅಂದರೆ ಇನ್ನೇನು ಬದಲಾಗದೆ ಇರೋದು? ಹಾಗೆ ಎಲ್ಲರಿಗೂ ಸೈಡೆ ನನ್ನ ಮಗ ಅಂತ ಬೈಕೊಂಡಿರೋದ ಅಲ್ವಾ? <laughs> ವಿಚಿತ್ರ. ಬದಲಾಗಲೇಬೇಕು. ವ್ಯಕ್ತಿಯಾಗಿ ಅವರು ವ್ಯಕ್ತಿಯಾಗಿ ಒಳ್ಳೆ ಜನವೇ, ಅವರ ಮಾತುಕತೆಯಲ್ಲಿ ಅವರು ಬದಲಾಗಬೇಕು, ಅವರ ಕೋಪ ಕಡಿಮೆ ಆಗಬೇಕು. ಹಾಗಂತ ಅವರು ಬದಲಾಗಲೇಬೇಕಲ್ವ ಅಲ್ವಾ? ಆಗಲಿ, ಏನೇ ಇರಲಿ, ಇಂದಿನ ಎಪಿಸೋಡು ಹೇಗಿದೆ ನೋಡೋಣ. ಒಂಥರ ಬೋರಿಂಗ್ ಅನ್ಸ್ತದೆ ನನಗೂ ನಿನ್ನಿನ ಎಪಿಸೋಡು ಅಷ್ಟೇ, ಇವತ್ತಿನ ಎಪಿಸೋಡು ಅಷ್ಟೇ. ಯಾಕಂದರೆ ಅದೆಲ್ಲ ಒಂದು ಕೃತಕತೆ ಅನಿಸ್ತದೆ ನಿಜವಾಗಿ. ಯಾವ ಅಭಿಮಾನಿಗಳು ಆ ಥರ ಹನ್ನೆರಡು ಗಂಟೆ ಒಂದು ಗಂಟೆ ರಾತ್ರಿಗೆ ಅಷ್ಟು ಜನ ಬರೋದು, ಇದೆಲ್ಲ ಒಂಥರ ನನಗೆ ಒಂಥರ ಅದು ಒಂಥರ ಒಂದು ನೈಜತೆ ಅಂತ ಅನಿಸೋದಿಲ್ಲ. ಯಾಕಂದರೆ ಅವರು ಬಂದು ಮಾಡುವಂಥ ಆ್ಯಕ್ಟಿವಿಟೀಸ್ ಇರ್ಬೋದು, ಏನೇ ಇರ್ಬೋದು, ಅದೆಲ್ಲ ಯಾಕೆ ಬೇಕಿತ್ತು? ಬೇರೆ ರೀತಿಯಲ್ಲಿ ಏನಾದ್ರು ಮಾಡಿ ತೋರಿಸೋಯ್ತು. ಈ ಕಲಾಭಿಮಾನಿಗಳನ್ನ ಕರ್ಕೊಂಡು ಬಂದು ಒಂದು ಎರಡು ವಾರ ಎರಡು ದಿನದ ಎಪಿಸೋಡ್ ಸುಮ್ಮನೆ ಹಾಳಾದಾಗಾಯಿತು. ಏನು ಉಪಯೋಗ ಇದೆ ಅದರಲ್ಲಿ? ಅದರಲ್ಲಿ ಏನೂ ಇಲ್ಲ. ಯಾಕಂದರೆ ಅದರಲ್ಲಿ ಓಟ್ ಅವರಿಗೆ ಬರಲಿ, ಇನ್ನೂ ಬರಲಿ, ಇನ್ನೂ ಬರಲಿ ಓಟು ಅಂತ ಮಾಡ್ತಾರೆ ಬಿಟ್ಟರೆ ಅದರಲ್ಲಿ ಏನು ಸತ್ವ ಏನಿಲ್ಲ. ಈಗ ಅವರು ಒಳ್ಳೆತನ ತೋರಿಸ್ಲಿಕ್ಕೆ ಇನ್ನೂ ಹಲವಾರು ದಾರಿಗಳಿತ್ತು, ಅವ್ರಿಗೆ ಇನ್ನೂ ಓಟು ತೆಗೆಯುವಂಥ ಅವಶ್ಯಕ ಅವಕಾಶಗಳಿತ್ತು. ಅದನ್ನೆಲ್ಲ ಇನ್ನೇನಾದ್ರು ಟಾಸ್ಕ್ ಏನಾದ್ರು ಒಂದು ಮಾಡಿ ಕಳೆದ ಸೀಸನಲ್ಲಿ ಮಾಡಿದ ರೀತಿಯಲ್ಲಿ ಮಾಡಿದರೆ ಒಳ್ಳೆ ಇತ್ತು. ಅದೇ ರೀತಿ ಬೇರೆ ಏನಾದ್ರು ಮಾಡಬೇಕು. ಈ ಕಲಾಭಿಮಾನಿಗಳನ್ನ ಒಳಗೆ ಬಿಟ್ಟದ್ದು ಅದು ನನಗಷ್ಟು ಸರಿಯಾಗಿ ಕಾಣಿಸಿಲ್ಲ. ನಿಮಗೆ ಸರಿಯಾಗಿ ಕಾಣಿಸಿರ್ಬೋದು ಅನ್ನೋ ಗೊತ್ತಿಲ್ಲ, ಆದರೆ ನಾನು ನನ್ನ ಅಭಿಪ್ರಾಯವನ್ನು ಹೇಳುವಾಗ ಅದು ಸರಿಯಾಗಿ ಕಾಣಿಸಿಲ್ಲ. ನೋಡೋಣ ಇವತ್ತೇನಾಗ್ತದೆ, ಇವತ್ತಿನ ಎಪಿಸೋಡ್ ಹೇಗಿರ್ತದೆ ನೋಡೋಣ ಅಲ್ವಾ? ನಾವು ಕೂಡ ಕಾಯ್ತಿದ್ದೇವೆ ಹೇಗಿದೆ. ಆದರೆ ನಾನು ಹೆಚ್ಚಾಗಿ ನೋಡೋದಿಲ್ಲ, ಯಾಕಂದರೆ ಇಂದಿನ ಎಪಿಸೋಡಲ್ಲಿ ನಮ್ಗೆ ಏನು ಅಂತ ಗೊತ್ತಾಯಿತು. ನಿನ್ನೆ ಏನು ಮೂರು ಜನ ಏನು ಮಾಡಿದ್ದಾರೆ, ಮೂರು ಅಭ್ಯರ್ಥಿಗಳು, ಇವರು ಅದನ್ನೇ ರಿಪೀಟ್ ಮಾಡ್ತಾರೆ ಅಷ್ಟೇ. ಯಾಕಂದರೆ ಒಬ್ಬೊಬ್ಬರು ಮೌನವಾಗಿರ್ತಾರೆ, ನಮ್ಮ ಬಗ್ಗೆ ಬಿಲ್ಡಪ್ ಕೊಟ್ಟುಕೊಳ್ಳೋರಿಲ್ಲ. ಇವತ್ತೀಗ ಬರುವರಲ್ಲಿ ಕೆಲವರು ಬಿಲ್ಡಪ್ ಕೊಡುವವರು ಇರ್ತಾರೆ. ನೋಡೋಣ ಯಾವ ರೀತಿ ಬಿಲ್ಡಪ್ ಕೊಡ್ತಾರೆ, ಯಾವ ರೀತಿ ಅವ್ರನ್ನವರು ಇದು ಮಾಡ್ತಾರೆ ನೋಡೋಣ. ಇರಲಿ, ನೋಡೋಣ. ಯಾವುದಕ್ಕೂ ಎಲ್ಲರಿಗೂ ವೋಟ್ ಮಾಡಿ, ನಿಮ್ಮ ಇಷ್ಟದ ಅಭ್ಯರ್ಥಿ ಯಾರು ಅಂತ ನೋಡಿ ಅವರಿಗೆ ವೋಟ್ ಮಾಡಿ, ವ್ಯಕ್ತಿತ್ವಕ್ಕೆ ಬೆಲೆ ನೀಡಿ, ವ್ಯಕ್ತಿತ್ವದಲ್ಲಿ ಯಾರು ಒಳ್ಳೆಯವರಿದ್ದಾರೆ ಅವರಿಗೆ ವೋಟ್ ಮಾಡಿ. ಒಂದು ಶೋನ ಅದೇ ರೀತಿ ಒಂದು ವ್ಯಕ್ತಿನ ಗೆಲ್ಲಿಸುವಾಗ ಅದು ಶೋ ಗೆತ್ತಂತಾಗ್ತದೆ. ಅದರಿಂದ ಉತ್ತಮ ರೀತಿಯ ವ್ಯಕ್ತಿಗಳನ್ನೇ ಆಯ್ಕೆ ಮಾಡಿ ಅಂತ ನಾನು ಕೇಳಿಕೊಳ್ಳುತ್ತಾ ಮುಂದಿನ ವಿಡಿಯೋಂದಿಗೆ ಮತ್ತೆ ನಿಮಗೆ ಭೇಟಿ ಆಗ್ತದೆ. ನೋಡ್ತಾ ಇರಿ ನಮ್ಮ ಚಾನಲ್ Rajesh Shanbhogue Barkur. ನಮಸ್ಕಾರ.